ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮೊಟ್ಟ ಮೊದಲಿಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು. Indradhanuhu Astro Care channel ಹತ್ತು ಸಾವಿರ ಸಬ್ಸ್ಕ್ರೈಬರನ್ನು ತಲುಪಿದೆ. ತಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ಒಂದು ಯಶಸ್ಸಿಗೆ ಕಾರಣ. ಯಾರೆಲ್ಲ Indradhanuhu Astro Care ಚಾನಲ್ನಲ್ಲಿ ಅಪ್ಲೋಡ್ ಆದಂತಹ ವಿಡಿಯೋಗಳನ್ನು ವೀಕ್ಷಿಸಿದ್ದೀರಾ, ಹಾಗೆಯೇ ಲೈಕ್ ಮಾಡಿದ್ದೀರಾ, ಮತ್ತು ವಿಶೇಷವಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ, ಹಾಗೆ ಕಾಮೆಂಟ್ ಮಾಡಿದ್ದೀರಾ, ಅವರೆಲ್ಲರಿಗೂ ಪ್ರತಿಯೊಬ್ಬರಿಗೂ ಸಹಿತ ವಿಶೇಷ ಧನ್ಯವಾದಗಳು. ಹೀಗೆಯೇ ವಿಡಿಯೋಗಳನ್ನು ತಾವು ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ, ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇವತ್ತಿನ ದಿವಸ ಒಬ್ಬರು ಕೇಳ್ಕೊಂಡಿದ್ರು, ಬಹಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಕುಲದೇವತೆಯ ಬಗ್ಗೆ ತಿಳಿಸ್ಕೊಡಿ. ಕುಲದೇವರ ಶಾಪ ಅಂದ್ರೇನು, ಯಾಕೆ ಕುಲದೇವ್ರನ್ನ ನಾವು ಆರಾಧನೆ ಮಾಡಬೇಕು, kuladevaru ಅಂತಂದರೆ ಏನು, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಂತ. ಹಾಗೆಯೇ ಕೆಲವರಿಗೂ ಈ ಪ್ರಶ್ನೆಗಳು ಇರ್ಬೋದು, ಅದಕ್ಕೋಸ್ಕರ ಈ ವಿಡಿಯೋದ ಮೂಲಕ ತಿಳಿಸುವ ಒಂದು ಸಣ್ಣ ಪ್ರಯತ್ನ. kuladevaru ಯಾಕಾಗಿ ಕುಲದೇವರನ್ನು ಹಿರಿಯರು ಮಾಡಿದ್ರು, ಇದು ಮೊಟ್ಟ ಮೊದಲ ಪ್ರಶ್ನೆ. ಅಂದರೆ ಎಲ್ಲೇ ನಾವು ಪೂಜೆಗಳಿಗೆ ಹೋದಾಗ ಅಥವಾ ಸಹಜವಾಗಿ ಕೇಳುವಾಗ ಅಥವಾ ವಿವಾಹದ ವಿಷಯಗಳೆಲ್ಲ ಬಂದಾಗ ನಿಮ್ಮ kuladevaru ಯಾರು ಅಂತ ಕೇಳ್ತಾರೆ. ಆಗ ಅಲ್ಲಿಂದ ಮೂಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ಪ್ರಶ್ನೆ, ಯಾರು ನಮಗೆ ಗೊತ್ತಿಲ್ಲ, ನಮ್ಮ ಹಿರಿಯರು ನಮ್ಗೆ ಹೇಳಿಲ್ಲ, ಅಥವಾ ಅವ್ರು ಹೇಳೋದನ್ನು ಮರ್ತಿರ್ಬೋದು, ಅಥವಾ ಅವರಿಗೂ ಗೊತ್ತಿಲ್ಲದೆ ಇರ್ಬೋದು, ಆದರೆ ನಾವು ಅವರ ಆರಾಧನೆ ಮಾಡ್ತಾ ಇಲ್ಲ, ಹಾಂ ನಿಮ್ಮ ಕುಲದೇವರ ಶಾಪ ಇದೆ ಅಂತ ಯಾರೋ ಹೇಳ್ತಾರೆ. ಸೊ ಹಾಗಂದ್ರೆ ಏನು, ಅದು ಯಾಕಾಗಿ ಬಂತು, ಹೀಗೆಲ್ಲ ಅನೇಕ ಪ್ರಶ್ನೆಗಳು ಕುಲದೇವರ ಕುರಿತಾಗಿ ಮೂಡುತ್ತವೆ. ಕುಲದೇವರನ್ನು ನಮ್ಮ ಹಿರಿಯರು ಯಾಕೆ ಮಾಡಿದರು? ಯಾಕೆ ಅಂದರೆ ಆಗ ತುಂಬ ಜನರು ಒಟ್ಟಿಗಿರ್ತಾಯಿದ್ರು, ಅವಿಭಕ್ತ ಕುಟುಂಬ ಇರ್ತಾಯಿತ್ತು. ಮನೆಯ ಯಜಮಾನ ಮನೆಯ ಒಂದು ಪರಿಸ್ಥಿತಿಯನ್ನು ನೋಡಿ, ಅಂದರೆ ಕೆಲವು ಮನೆಗಳಲ್ಲಿ ಸ್ಥಿರತೆಯ ಕೊರತೆ, ಅಂದರೆ ಕುಟುಂಬದಲ್ಲಿ, ಕೆಲವೊಂದರಲ್ಲಿ ಏನೋ ಒಂದು ನಿರ್ಣಯ ತೆಗೆದುಕೊಳ್ಳೋದ್ರಲ್ಲಿ ಕೊರತೆ, ಕೆಲವೊಂದರಲ್ಲಿ ಏನೋ ಒಂದು ಅಡ್ಡಿ ಆತಂಕಗಳು ಸದಾ ಕಾಡ್ತಾ ಇರ್ತಕ್ಕಂಥದ್ದು, ಈ ರೀತಿಯದ್ದು ಅವರ ಗಮನಕ್ಕೆ ಬಂದಿರತ್ತೆ. ಆಗ ಅವರೇನು ಡಿಸೈಡ್ ಮಾಡ್ತಾರೆ ಅಂದರೆ, ನಾವು ನಮ್ಮ ಒಂದು ಕುಟುಂಬಕ್ಕೆ ಒಂದು ಕುಲದೇವರನ್ನು ಮಾಡ್ಕೋಬೇಕು. ಆಗ ಅವರು ಆ ಒಂದು ಸ್ಥಳಕ್ಕೆ ಹೋಗಿ, ಅಂದರೆ ಅವರಿಗೆ ಅದು ಅನಿಸಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತಹ ದೇವರುಗಳ ಸನ್ನಿಧಿಗೆ ಹೋಗಿ ಅಲ್ಲಿ ಏನು ಮಾಡ್ತಾರೆ, ಕುಲದೇವರನ್ನಾಗಿ ಸ್ವೀಕಾರ ಮಾಡ್ತಾರೆ. ಅಲ್ಲಿಂದ ಏನಾಗುತ್ತೆ, ಅದು ನಂತರ ತಲೆಮಾರಿಂದ ತಲೆಮಾರಿಗೆ ಆರಾಧನೆ ಮಾಡ್ಕೊಳ್ತಾ ಬರ್ತಾರೆ. ಅಂದರೆ ಕುಟುಂಬದಲ್ಲಿ ಅಥವಾ ಆ ಒಂದು ಕುಲದಲ್ಲಿ ಯಾವ ಒಂದು ವಿಶೇಷ ಕೊರತೆ ಕಾಣಿಸುತ್ತೋ ಅದಕ್ಕೆ ಅನುಗುಣವಾಗಿ ಆ ಕೊರತೆಯ ನಿವಾರಣೆಗೆ ಆ ಕುಲದಲ್ಲಿನ ಕಷ್ಟಗಳು ಅಥವಾ ತೊಂದರೆಗಳು ಅಥವಾ ಆ ಕುಲಕ್ಕೆ ಬರುವಂತಹ ಯಾವುದೇ ರೀತಿಯ ಅಲ್ಲಿ ವಿಘ್ನಗಳು, ಅದು ಎಲ್ಲದಕ್ಕೆ ಸಂಬಂಧಪಟ್ಟಂತಹ ಒಂದು ದೇವರನ್ನು, ಅಂದರೆ ಅದು ಆಗಬಾರ್ದು, ಅದು ಸರಿ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಅದಕ್ಕೆ ಸಂಬಂಧಪಟ್ಟಂತಹ, ಅಂದರೆ ಅದು ನಿವಾರಣೆ ಆಗುವಂತಹದ್ದಕ್ಕೆ ಸಂಬಂಧಪಟ್ಟಂತಹ ದೇವರುಗಳನ್ನು ಅವರು ಕುಲದೇವರಾಗಿ ಸ್ವೀಕಾರ ಮಾಡಿ ಏನು ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂಥ ಆರಾಧನೆಯನ್ನು ಮಾಡ್ತಾ ಬರ್ತಾರೆ. ಆದರೆ ನಂತರ ಜನ್ರೇಷನ್ ಟು ಜನ್ರೇಷನ್ ಪಾಸ್ ಆದಾಗ ಹಿರಿಯರು ಹೇಳದೇ ಇರ್ಬೋದು, ಅಥವಾ ಯಾವುದೋ ರೀತಿಯಲ್ಲಿ ಅದು ಮುಂದಿನ ಒಂದು ತಲೆಮಾರಿಗೆ ಪಾಸ್ ಆಗಿಲ್ಲದೆ ಇರ್ಬೋದು ವಿಷಯ. ಆಗ ಏನಾಗುತ್ತೆ ಅಂತಂದರೆ, ಹಾಗಾದರೆ ಕುಲದೇವರು ನಮ್ಗೆ ಯಾರು, ನಮ್ಮ ಹಿರಿಯರು ಗೊತ್ತಿಲ್ಲ. ಕೆಲವರು ಕೆಲವೊಂದು ಸಾರಿ ಏನಾಗಿರುತ್ತೆ, ಬೇರೆ ಎಲ್ಲಿಂದನೋ ಬಂದು ಬೇರೆ ಯಾವುದೋ ಪ್ರದೇಶದಲ್ಲಿ ಮನೆ ಮಾಡಿ ಯಾವುದೋ ಮೂಲದಲ್ಲಿ ಇರ್ತಕ್ಕಂಥ ಕುಲದೇವರನ್ನು ಆರಾಧನೆ ಮಾಡ್ತಾ ಇರ್ತಾರೆ. ಆಗ ಸಮಸ್ಯೆ ಏನಾಗುತ್ತೆ ಅಂತಂದರೆ, ಹೇಗೆ ನಾವು ಕಂಡುಹಿಡಿಯೋದಾಗ, ಅವರು ಎಲ್ಲಿಂದ ಎಲ್ಲಿಗೆ ಹೋದರು, ಎಲ್ಲಿದ್ದರು, ಯಾವಾಗ ಸ್ವೀಕಾರ ಮಾಡಿದ್ರು, ಅದರ ಒಂದು ಯಾವುದೇ ರೀತಿ ಐತಿಹಾಸಿಕ ಹಿನ್ನೆಲೆ ಹುಡ್ಕೋದಕ್ಕೆ ಹೋದಾಗ ಕೆಲವೊಮ್ಮೆ ಸಿಗಲ್ಲ. ಆಗ ನಾವು ಏನು ಮಾಡಬೇಕು ಹಾಗಾದರೆ? ಅದಕ್ಕೆ ಒಂದು, ನಾವು ಕುಲದೇವರನ್ನು ತಿಳ್ಕೊಳ್ಳೇಬೇಕು ಅನ್ನುವಂತಹ ಮನಸ್ಸಿನ ಇಚ್ಛೆ ಇದ್ದರೆ, ಯಾಕೆ ಅಂತಂದರೆ ಆ ಕುಲಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಬಗೆಹರಿಯೋದಕ್ಕೇ. ಯಾಕೆ ಅಂತಂದರೆ ನಾವು ಕೆಲವೊಂದು ಸಾರಿ ಎಷ್ಟೋ ಒಂದು ಪರಿಹಾರಗಳನ್ನ ಮಾಡಿಕೊಂಡ್ರೂ ಸಹ ಕುಲದೇವತಾ ಆರಾಧನೆ ಆಗಿಲ್ಲ ಅಂದರೆ, ಅಲ್ಲಿ ನಾವು ಕುಲದೇವತೆಗೆ ಮೆಸೇಜ್ ಮಾಡಿಲ್ಲ, ನಮ್ಮ ವಿಚಾರಗಳನ್ನ ಅಲ್ಲಿ ಹೇಳಿಲ್ಲ ಅಂತಂದರೆ ನಾವು ಬೇರೆ ರೆಮಿಡೀಸ್ ಮಾಡಿದಾಗಲೂ ಸಹಿತ ಅದು ವರ್ಕೌಟ್ ಆಗಲ್ಲ. ಅದಕ್ಕೆ ಕುಲದೇವರನ್ನು ಪ್ರತಿಯೊಂದು ವಿಷಯದಲ್ಲೂ ಮುಂದಿಟ್ಕೊಂಡು ಮುಂದೆ ಹೋಗ್ತಕ್ಕಂಥದ್ದು ಆ ಒಂದು ಕುಲದಕ್ಕೆ ಬಹಳ ಒಳ್ಳೆಯದು. ಆ ಕುಲದ ಅಭಿವೃದ್ಧಿಗಾಗಲಿ, ಆ ಕುಲದ ಎಲ್ಲ ತೊಂದರೆಗಳ ನಿವಾರಣೆಗಾಗಲಿ ಅದು ಅತ್ಯಗತ್ಯ. ಹಾಗಾದರೆ ಈಗ ಕುಲದೇವ್ರನ್ನ ಹೇಗೆ ನಾವು ಕಂಡುಹಿಡಿಯೋದು? ಇದಕ್ಕೆ ಒಂದು ವೇಳೆ ನಾನು ಕುಲದೇವರನ್ನು ಅತೀ ನನಗೆ ತೀವ್ರವಾದಂಥ ಬಯಕೆ ಇದೆ, ನನ್ನ ಕುಲದೇವ್ರು ಕಂಡುಹಿಡಿಬೇಕು, ಯಾರಂತ ತಿಳ್ಕೋಬೇಕು, ಈ ರೀತಿ ಆ ತೀವ್ರ ತೆರನಾದಂತಹ ಇಚ್ಛೆ ಇದ್ದರೆ ಆಗ ಇದನ್ನು ಅವಶ್ಯವಾಗಿ ಮಾಡ್ಬೋದು. ಇದರಿಂದ ಯಾವುದಾದರೂ ರೀತಿಯಲ್ಲಿ ಕುಲದೇವರ ಬಳಿ ನಮಗೆ ಸೂಚನೆ ಸಿಗುತ್ತೆ ಅಥವಾ ನಾವು ಅಲ್ಲಿಗೆ ಹೋಗುವಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಹಾಗಾದರೆ ಏನು ಮಾಡಬೇಕು? ಅದಕ್ಕೆ ಧೂಪ ಅಂದರೆ ಈ ಸಾಂಬ್ರಾಣಿ, ಸಾಂಬ್ರಾಣಿಯನ್ನು ಒಂದಿಷ್ಟು ಸ್ವಲ್ಪ ತೆಗೆದುಕೊಳ್ತಕ್ಕಂಥದ್ದು, ಚಂದನದ ಪೌಡರು, ಹಾಗೆ ಭಸ್ಮ, ಕುಂಕುಮ, ಹಾಗೆ ಅರಿಶಿನ ಕೊಂಬು, ಇದನ್ನು ಒಂದು ಕೆಂಪು ಬಟ್ಟೆಯಲ್ಲಿ, ಒಂದು ಚೌಕಾಕಾರದ ಕೆಂಪು ಬಟ್ಟೆ ತೆಗೆದುಕೊಂಡು ಅದರೊಳಗೆಲ್ಲ ಹಾಕಬೇಕು. ಹಾಕಿ ಕೆಂಪು ದಾರದಿಂದ ಕಟ್ಟಬೇಕು. ಆ ನಂತರ ಅದನ್ನು ಕೈಯಲ್ಲಿ ಹಿಡ್ಕೊಂಡು, ಆದರೆ ಒಂದು ನೆನಪಿರಬೇಕು, ಇದನ್ನು ಮನೆಯಲ್ಲಿ ಇರ್ತಕ್ಕಂಥ ಪುರುಷರೇ ಮಾಡಬೇಕು. ಜೊತೆಗೆ ಅದರಲ್ಲಿ ಹಿಡ್ಕೊಂಡು ಮನಸ್ಸಲ್ಲಿ ಸಂಕಲ್ಪ ಮಾಡಬೇಕು, ಕುಲದೇವರನ್ನು ನಾನು ನೋಡಲೇಬೇಕಾಗಿದೆ, ದಯವಿಟ್ಟು ನೀನು ಅಲ್ಲಿಗೆ ನನ್ನನ್ನು ಕರ್ಕೊಂಡು ಹೋಗ್ತಿದೀಯಾ ಅಂತ ನಾನು ಭಾವಿಸಿದ್ದೇನೆ, ನೀನು ಎಲ್ಲೇ ಇದ್ರೂ ನನಗೆ ಯಾವುದಾದ್ರೂ ರೀತಿಯಲ್ಲಿ ನಿನ್ನೆಡೆಗೆ ಬರಲಿಕ್ಕೆ ಅವಕಾಶ ಮಾಡಿಕೊಡು, ನೀನು ಅವಕಾಶ ಮಾಡಿಕೊಟ್ಟೇ ಕೊಡ್ತೀಯ ಅನ್ನೋ ನಂಬಿಕೆ ಇದೆ ಅಂತ ಹೇಳ್ಕೊಂಡು ಸಂಕಲ್ಪ ಮಾಡ್ತಾ, ಯಾವುದಾದ್ರೂ ಮಾಡ್ತಾ ಸಂಕಲ್ಪ ಬಹಳ ಅವಶ್ಯ ಮಾಡಿಕೊಂಡು ಇದನ್ನು ಶುಕ್ಲ ಪಕ್ಷದ ಅಷ್ಟಮಿ ದಿವಸ ಮಾಡಬೇಕು. ಶುಕ್ಲ ಪಕ್ಷದ ಅಷ್ಟಮಿ ದಿವಸ ಮಾಡಿಬಿಟ್ಟು, ಅಂದರೆ ಇದನ್ನು ಬೆಳಗ್ಗೆ ಮಾಡಬೇಕು, ಸಾಯಂಕಾಲ. ಬೆಳಗ್ಗೆ ಒಂದು ಸೂರ್ಯೋದಯದ ಟೈಮು, ಇಲ್ಲ ಸಾಯಂಕಾಲ ಅಂದರೆ ಸೂರ್ಯಾಸ್ತದ ಟೈಮು. ಬೆಳಗ್ಗೆ ಬಹಳ ಪ್ರಶಸ್ತ ಸಮಯ. ಅದನ್ನು ಮನೆಯ ಬಾಗಿಲಿನ ಹಿಂದೆ, ಅಂದರೆ ನಾವು ಒಳಗಡೆ ಎಂಟ್ರಿ ಆಗ್ತೀವಲ್ಲ, ಒಳಗಡೆ ಬಂದ ಮೇಲೆ ಮೇಲ್ಗಡೆ ಅದನ್ನು ಕಟ್ಟಬೇಕು ಈ ರೀತಿ. ಅಥವಾ ಕೆಲವ್ರು ಅನ್ಬೋದು, ಆಲ್ರೆಡಿ ನಾವು ಇನ್ನೊಂದೆರಡು ಕಟ್ಟಿದ್ದೀವಿ, ಅದ್ರ ಜೊತೆ ಕಟ್ಬೋದಾ? ಕಟ್ಬೋದು. ಈ ರೀತಿ ಕಟ್ಟಿಬಿಟ್ಟು, ಅಂದರೆ ನೀ ಕುಲದೇವರಿಗೆ ನಾವೆಲ್ಲ ಸಂಕಲ್ಪ ಮಾಡಿ ಒಪ್ಪಿಸಿದ್ದೀವಿ, ಅದು ನಮಗೆ ಒಂದಿಲ್ಲ ಒಂದು ರೀತಿಯಿಂದ ನಮಗೆ ಆ ಒಂದು ಕುಲದೇವರ ಬಳಿ ಹೋಗುವಂಥ ಅವಕಾಶ ಲಭ್ಯ ಆಗುತ್ತೆ. ಇದು ಒಂದು ವಿಚಾರ. ಇನ್ನು ನಮಗೂ ವಯಸ್ಸಾಗ್ತಾ ಬಂತು, ನಮಗೂ ಈ ಥರದ ಹುಡ್ಕೋದು ಮಾಡೋದು ಕಷ್ಟ ಆಗುತ್ತೆ.
ಅಂತ ಏನಾದರೂ ಇದ್ದಲ್ಲಿ ಅಂತಹ ಸಂದರ್ಭದಲ್ಲಿ ಮನೆಯ ಹತ್ತಿರ ಇರ್ತಕ್ಕಂತಹ ಯಾವುದಾದ್ರೂ ಶಕ್ತಿ ದೇವರನ್ನು, ಅಂದರೆ ಶಕ್ತಿ ಕುಲ ದೇವತೆ ಇರ್ಬೋದು, ಅಂದರೆ ಸ್ತ್ರೀ ಇರ್ಬೋದು ಅಥವಾ ಪುರುಷ ದೇವತೆ ಇರ್ಬೋದು, ಯಾವುದೇ ಇರ್ಬೋದು, ನಾವು ಹೋಗಿ ವಿನಂತಿ ಮಾಡಿಕೊಂಡು, ನನಗೆ ಕುಲದೇವರು ಯಾರು ಅಂತ ಗೊತ್ತಿಲ್ಲ, ಇಷ್ಟು ಸಮಯ ನನಗೆ ಹೀಗೆ ಕಳೆದಿದೆ ಅಂದರೆ ನನಗೆ ಮುಂದೆ ಮಾರ್ಗದರ್ಶನ ನಮ್ಮ ಕುಲಕ್ಕೆ ನೀನು ನೀಡುವಂತೆ ಆಗಬೇಕು ಅಂತ ಹೇಳಿ ಅಲ್ಲಿಯ ಒಂದು ದೇವರನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಬೇಡಿಕೊಂಡು ಆ ರೀತಿಯಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟಂತಹ ಅಲ್ಲಿ ಏನೇನು ಪದ್ಧತಿ ಇದೆ, ಏನೇನು ಆರಾಧನೆ ಇದೆ, ಅಥವಾ ಯಾವ ರೀತಿಯಲ್ಲಿ ಅಲ್ಲಿ ನಡ್ಕೊಳ್ತಾರೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು. ತಿಳ್ಕೊಂಡು ನಮಗೆ ನಾವು ಸಾಧ್ಯವಾದಷ್ಟರ ಮಟ್ಟಿಗೆ ನಾವು ಖಂಡಿತ ನಮಗಾದದ್ದನ್ನು ನಾವು ಮಾಡಿಕೊಂಡು ನಡ್ಕೊತ ಹೋದಲ್ಲೇನೂ ಸಹಿತ ನಮಗೆ ಈ ಒಂದು ನಿವಾರಣೆ ಅಂದರೆ ನಮ್ಮ ಕುಲಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳ ನಿವಾರಣೆ ಆಗುತ್ತೆ. ಆದರೆ ಇದು ಸಂಪೂರ್ಣ ಗೊತ್ತಿಲ್ಲದೆ ಇರೋ ಪಕ್ಷದಲ್ಲಿ ಕೆಲವೊಂದು ಸಾರಿ ಕೆಲವರು ಏನಂತಾರೆ, ತುಂಬ ದೂರ ಆಗುತ್ತೆ ಅದಕ್ಕೆ ನಾವು ಇನ್ನೊಂದು ಮಾಡ್ಕೊತೀವಿ. ಇಲ್ಲ, ತುಂಬ ದೂರ ಆದರೂ ವರ್ಷಕ್ಕೊಮ್ಮೆ ಆದರೂ ಹೋಗಿ ಬರುವಂತಹ ಒಂದು ಪ್ರಯತ್ನ ಮಾಡಿದರೆ ಒಳ್ಳೆಯದು. ಇನ್ನು ಕುಲದೇವರ ಶಾಪ. ಕುಲದೇವರ ಶಾಪ ಇದು ಹೇಗೆ, ಯಾವ ರೀತಿ ಕಂಡುಹಿಡಿಯೋದು? ಕೆಲವರು ಹೇಳ್ತಾರೆ ನಾವು ಸ್ತ್ರೀ ಕುಲದೇವತೆಯನ್ನು ತೆಗೆದುಕೊಳ್ಬೇಕು, ಪುರುಷ ಕುಲದೇವತೆಯನ್ನು ತೆಗೆದುಕೋಬೇಕು. ಅಂತಹ ಒಂದು ಸಂದರ್ಭ ಬಂದರೆ ನಾವು ಯಾವುದನ್ನು ಆಯ್ಕೆ ಮಾಡ್ಕೋಬೇಕು? ಆಗ ನಮಗೆ ಮನಸ್ಸಿನಲ್ಲಿ ಯಾರ ಬಗ್ಗೆ ಅತಿಯಾದ ಭಾವನೆ ಇದೆ, ಅಂದರೆ ಸ್ತ್ರೀ ದೇವತೆಯ ಬಗ್ಗೆನೋ ಪುರುಷ ದೇವತೆ ಬಗ್ಗೆನೋ ಅತಿಯಾದ ಭಾವನೆ ಇದೆ, ಆಗ ಅಂಥದ್ದನ್ನು ನಮ್ಮ ಕುಲದೇವತೆಯಾಗಿ ನಾವು ಸ್ವೀಕಾರ ಮಾಡ್ಬೋದು. ಇದು ಗೊತ್ತಿಲ್ಲ, ಕುಲದೇವರು ಯಾರು ಗೊತ್ತಿಲ್ಲ ಅನ್ನೋ ಪಕ್ಷದಲ್ಲಿ ಮಾತ್ರ. ಇನ್ನು kuladevata ಶಾಪ. ಶಾಪದ ಬಗ್ಗೆ ನೋಡೋದಾದರೆ ನಾವು ಕುಂಡ್ಲಿಯಲ್ಲಿ ಹೇಗೆ ಗುರುತು ಹಿಡ್ಬೋದು ಅಂದರೆ ಕುಲದೇವರ ಶಾಪವನ್ನು ಅಂದರೆ ಲಗ್ನ ಕುಂಡಲಿ ತೆಗೆದುಕೊಳ್ಬೇಕು. ಲಗ್ನದಿಂದ ನಾವು ನೋಡಬೇಕು ಶನಿ ಎಲ್ಲಿದ್ದಾನೆ, ಯಾಕೆಂದರೆ ಶನಿ ನಮ್ಮ ಕುಲದೇವರನ್ನು ಸೂಚಿಸುತ್ತೆ, ಅಂದರೆ ಕುಲದೇವತಾ ಶಾಪವನ್ನು. ಶನಿಯಿಂದ ಆರನೇ ಮನೆಗೆ ಲೆಕ್ಕ ಹಾಕಬೇಕು. ಅಂದರೆ ಶನಿ ಒಂದನೇ ಮನೆ, ಶನಿ ಕುಳಿತಿರೋ ಮನೆ ಒಂದನೇ ಮನೆ, ಅಲ್ಲಿಂದ ಕ್ಲಾಕ್ ವೈಸ್ ಆಗಿ ಎಣಿಸ್ತಾ ಹೋಗಬೇಕು ಆರನೇ ಮನೆ. ಒಂದು ವೇಳೆ ಶನಿ ರೆಟ್ರೋ ಇದ್ದರೆ ಆಮೇಲೆ ಬರುತ್ತಲ್ಲ ಇದು ಪ್ರಶ್ನೆ. ಅದಕ್ಕೆ ರೆಟ್ರೋ ಇದ್ದರೂ ಸಹ ಶನಿ ಎಲ್ಲಿ ಕುಳಿತಿದ್ದಾನೆ ಅದೇ ಒಂದನೇ ಮನೆ, ಅಲ್ಲಿಂದ ಆರನೇ ಮನೆ. ಆ ಆರನೇ ಮನೆಯಲ್ಲಿ ಒಂದು ವೇಳೆ ಸೂರ್ಯ, ಬುಧ, ಕೇತು ಈ ಗ್ರಹಗಳು ಕುಳಿತಿದ್ದಲ್ಲಿ, ಜೊತೆಗೆ ಮಂಗಳ, ಇವು ಈ ಗ್ರಹಗಳು ಒಟ್ಟಿಗೂ ಕುಳಿತಿರ್ಬೋದು ಅಥವಾ ಇದು ಒಂದೇ ಗ್ರಹಗಳು ಒಂದೇ ಗ್ರಹನೂ ಕುಳಿತಿರ್ಬೋದು. ಸೂರ್ಯ, ಕುಜ, ಕೇತು, ಬುಧ ಈ ಗ್ರಹಗಳು ಕುಳಿತಿದ್ದಲ್ಲಿ ಅಥವಾ ಶನಿಯ ಮನೆಯಲ್ಲೇ ಕುಳಿತಿದ್ರೆ, ಶನಿಯ ಮನೆ ಅಂತಂದರೆ ಯಾವುದು? ಮಕರ ಕುಂಭದಲ್ಲಿ ಕುಳಿತಿದ್ರೆ ಆಗ kuladevata ಶಾಪ ಇರುತ್ತೆ. ಆಗ ನಾವು ಕುಲದೇವತೆಗೆ ಸಂಬಂಧಪಟ್ಟು ನಡ್ಕೋಬೇಕಾಗತ್ತೆ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೋಬೇಕಾಗತ್ತೆ. ಈ ರೀತಿ ಕುಲ ದೇವರನ್ನು ನಾವು ನಿರ್ಲಕ್ಷಿಸಿದಾಗ ನಮ್ಮ ಜೀವನದಲ್ಲಿ ಹಲವಾರು ರೀತಿಯ ಏರುಪೇರುಗಳು ಆಗತ್ತೆ. ಆಮೇಲೆ ನಾವು ಯೋಚನೆ ಮಾಡ್ತೀವಿ, ಅದಕ್ಕಿಂತ ಮೊದಲೇ ನಾವು ಅದರ ಬಗ್ಗೆ ಯೋಚನೆ ಮಾಡಿಕೊಂಡು ಮುಂದುವರೆದಲ್ಲಿ ಬಹಳಷ್ಟು ಒಳ್ಳೆಯದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.